ಇಷ್ಟ. ಎಷ್ಟು ಬೇಕು ಸಮೂಹ? ಚಲೋ. ನೀ ಹಗ್ಗಾರ ಒಂದು ಬೇರೆ ಸ್ಪೂನ್ ತಗೋಯ್ತಿರ್ಲಿ ಅದು. ನಮ್ಮ ಪಡ್ಡು. ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ನಿನ್ನೆ ನಮ್ಮ ಊರಾಗ ಮತ್ತು ಜಾಸ್ತಿ ಮಳೆ ಆಯಿತು. ಮಳೆಗಾಗಿ ನಾವು ಬಜ್ಜಿ ಮಾಡಿದ್ದು ರೀ. ಬಜ್ಜಿ ರೆಸಿಪಿಯನ್ನು ತೋರ್ಸಾಕ ಲೈಟ್ ಹೋಗೋದು ಬರೋದು ಹಿಂಗೆ ಆಗತ್ತಿತ್ತು. ಹಾಗಾಗಿ ಮತ್ತು ಪಡ್ ಮಾಡ್ಬೇಕಂತ ಅಕ್ಕಿ ನೆನೆ ಹಾಕ್ಯವು, ಲೈಟ್ ಹೋದ ಏನಲ್ರಿ. ಹಾಗಾಗಿ ರಾತ್ರಿ ಅಕ್ಕಿ ರುಬ್ಬೆ ಏನೆಲ್ಲ ಸಮಸ್ಯೆ. ಹಳ್ಳಿ ಒಳಗೆ ನೋಡ್ರಿ, ಮಳೆಗಾಲ ಬಂತಂದ್ರೆ ಚಲೋ ಆಗಿಬಿಡ್ತೈತಿ. ಕರೆಂಟ್ ಜಾಸ್ತಿ ಇರಂಗಿಲ್ಲ. ಲೈಟ್ ಯಾವಾಗ ಬರ್ತಾವೆ ಯಾವಾಗ ಹೋಗ್ತಾವೆ ಸರಿ ಇಲ್ಲ. ಮತ್ತು ಅದ್ರಾಗ ಸೆಕೆ ಬ್ಯಾಳ, ಮತ್ತು ನಿದ್ದೆ ಸರಿ ಚೆನ್ನಾಗಿ ಹತ್ವತ್ತು, ಹಂಗೆ ಪ್ರಾಬ್ಲಮ್ ಆಗಿತ್ತು. ಅದಕ್ಕಾಗಿ ನಾವು ಸ್ವಲ್ಪ ಬಜ್ಜಿಯನ್ನು ಯಾವ ರೀತಿ ಮಾಡಿದ್ದು, ಆನಂತರ ಮಾರ್ನಿಂಗ ಪಡ್ ಮಾಡಿದ್ದು. ಇನ್ನು ಇವತ್ತು ಊರಿಗೆ ಹೊಂಟೇವ್ರಿ. ನಮ್ಮ ಉತ್ತರ ಕರ್ನಾಟಕದ, ಅದು ನಮ್ಮ ಹಳ್ಳಿ ಸ್ಟೈಲ್ ಒಳಗೆ ಬಜ್ಜಿ ಮತ್ತು ಪಡ್ಡು ಯಾವ ರೀತಿ ಬಂದ ಅನ್ನೋದು ನೋಡಿರಿ. ಈ ವ್ಲಾಗ ಇಷ್ಟ ಆದ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ರೀ ನಿನ್ನ ಮತ್ತೆ ಬಡದ ಬಳಿ ಮಾಡಿ ಮಾಡಿ ನೀನು ಹೆಂಗೆ? ಐ ಏನಪ್ಪ ಅದ? ಯಾರಿಗೆ ಯಾರಿಗೆ ಕೊಡೋದ? ಏನ್ ಕೊಡೋದು? ನಡಿ ಶಿವೇಂದಿ, ನಡಿ ನಡಿ ನಡಿ. ಅಲ್ಲ, ಇದು ಐಸ್ ಕ್ರೀಮ್ ಅಂದ ಅಲ್ಲೇ ಬರ್ಪಂದ ತೊಗೊಂಬರ್ಪ ಬಾ ಹೋಗಿ ನಡಿ, ನಾ ಹೋಗ್ತೀನಿ ನೋಡು. ಮತ್ತ ಸಾರಿ ಕೇಳ, ಸಾರಿ ಕೇಳ ಅಕ್ಕ, ಸಾರಿ ಕೇಳ, ಸಾರಿ ಕೇಳ ಅಕ್ಕನ, ಸಾರಿ ಕೇಳ. ಹಿಂಗೆ ಅದ. ಸಾರಿ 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 ಕೇಳ, ಕೇಳ ಕೇಳ. ಲೇ ಅನುಷಾಕಿ, ಏನ್ ಕೊಡ್ಸ್ಬೇಡ್ಲ? ಏನ್ ಕೊಡ್ಸು ಬೇಡ ಆಕಿ, ಬಾ ಕೊಡ್ಸೋಣ. ಗುಂಡೆಯ, ಗುಂಡವ್ವ, ನಿಂಗೆ ಐಸ್ ಕ್ರೀಮ್ ಎಷ್ಟು ಬೇಕಾ? ಇಲ್ಲ. ಸಾರಿ ಕೇಳಕ್ಕ ಅಕ್ಕ ಜಾಡೂಲ ಬಿಡ್ತಾರವ. ಓ ಯವ್ವ ನನ್ನ, ಓ ಮಾಮಿ ಲೇನಾ ಬಡಿತಾರವ. ಬಡಿತಾರ ಮತ್ತ? ಹಂಗ್ ಮಾಡ್ದಲ್ಲ. ಸಾರಿ ಕೇಳ.
ಬಡಗಿದ್ದಾರ ಬಿಡು.
ನೀನು ಬಡ್ದಾಡ್ಲಾಗಿ ಸರ ಬಗಡ ಸರಿ ಹಂಗ್ ಮಾಡ್ಬಾರ್ದು. ಉಳ್ಳಾಗಡ್ಡಿ ಪಾನ್ ಪಟ್ಟಿ ಸರಿ ಕರ್ಕೊಬೇಡ್ರಿ ಆಯ್ತಾ? ಸಮೂಹ ಮತ್ತೆ ಮತ್ತೆ ನಿನ್ ದಿನ ತೊಂದ್ರೆ ಕೃಷ್ಣ ನಡಿ ಅಂಗಡಿ ಬರೋಣ. ಮರ್ಮಾಕ್ ಕಿತ್ಕೊಂಡ್ರ ಬಡಿತಾಳೆ ಯಾಕೆ? ನೀನು ಬಡ ಮಾಡ್ಲಿ ಏನಾರ ಅನುಷ.
ಫ್ರೆಂಡ್ಸ, ಇಲ್ಲೇ ಸಾಡಿ ಇದು ನಂದ್ರಿ. ಆದ್ರೆ ನನ್ಗೆ ಏನಂತಂದ್ರೆ ನಮ್ಮ ಅವ್ವಾರ್ನ ಒಂದು ಸಲ ಉಟ್ಕೊಂಡು ನಮ್ಮ ಅವ್ವಾರ್ನ ಉಟ್ಕೊಂಡು ಕೊಟ್ಟನು. ಆದ್ರೆ ನಮ್ಮ ಅವ್ವಾರು ಯವ್ವ ನಿನ್ನಂತ ನನ್ಗೆ ಈ ಥರ ಡಿಸೈನ್ ಇದು ಉಟ್ಕೋಕ್ಕಾಗೋಲ್ಲ ಅಂಥೇಳಿ ಅವನ್ನೆಲ್ಲನೂ ತೆಗ್ಯಾತಿದ್ರು ನೋಡಿರಿ. ಮತ್ತು ನಮ್ಮ ಅಕ್ಕನ ಮಗಳು ನಮ್ಮ ಅವ್ವಾರು ಕೂಡಿ ತೆಗ್ಯಾತಿದ್ರು. ಅದಕ್ಕಾಗಿ ನಾನು ಕೂಡ ಒಂದು ಸ್ವಲ್ಪ ತಗೊಂಡು ಮತ್ತು ಒಳ್ಳೆ ಅಂದ್ರೆ ಮಿಂಚಿಂದ ಐತಿ ಬೇಡ ಅಂದ್ರೆ ಸಾಡಿ ಚಲೋ ಐತೆ. ಅದಕ್ಕಾಗಿ ನಮ್ಮ ಅವ್ವ ಇವನ್ನೆಲ್ಲ ತೆಗೆದ ಯವ್ವ ನಮಗೆ ಹಿಂಗೆ ಉಟ್ಕೋಬೇಕಂತ ತೆಗ್ಯಾತಿದ್ರು. ಮತ್ತು ಏನಲ್ರಿ ಮಳೆ ಬರತೈತೆ, ಹಂಗಾಗಿ ಬಜ್ಜಿ ಮಾಡತ್ತಿದ್ದಿಲ್ಲ. ವೈನಿ ಎಲ್ಲ ಹೆಂಚ್ ಕೊಡತ್ತಿದ್ರು. ಈರುಳ್ಳಿ, ಆನಂತರ ಫಸ್ಟ್ನೇಕೆ ಜೀರಿಗೆ, ಕೊತ್ತಂಬರಿ ಕಾಳು, ಅಜ್ವಾನ ಎಲ್ಲ ಜಜ್ಜಿರು, ಉಳ್ಳಾಗಡ್ಡಿ ಎಲ್ಲ ಹಾಕಿರು. ಮತ್ತು ಮೆಣ್ಸಿನ್ಕಾಯಿ ಹೆಂಚಿದ್ರ ನಾ ಏನು ರೀ ಹುಡುಗರು ಇದಾವು, ದೊಡ್ಡ ದೊಡ್ಡ ಮೆಣ್ಸಿನ್ಕಾಯಿ ಹುಡುಗರು ಬಾಯಾಗ ಸಿಗ್ತಾವೆ, ಅದಕ್ಕೆ ಅದನ್ನ ಅಷ್ಟೊಂದು ಕುಟ್ಟಿ ಹಾಕೋಣ ನಾವು ಅಂತ ಹೇಳಿ ಅದಕ್ಕೆ ಅವ್ರು ಕುಟ್ಟಿ ಕೊಡ್ತೇನೆ ತಗೋರಿ ಅಂತಂದರು. ಇಲ್ಲಿ ಏನಲ್ರಿ ಜೀರಿಗೆ, ಅಜ್ವಾನ ಮತ್ತು ಕೊತ್ತಂಬರಿ ಕಾಳು ಈ ಥರ ಜಜ್ಜಿ ಹಾಕ್ರಿ, ಉಳ್ಳಾಗಡ್ಡಿ ಹಾಕ್ರಿ. ಹಿಟ್ಟನ್ನು ನಾವು ಮನ್ಯಾಗ ಬೀಸಿದಂಥ ಹಿಟ್ಟಿದ್ರೆ ಅಂಗಡಿ ಹಿಟ್ಟಲ್ಲ. ನಂತರ ನಾವಿಲ್ಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಅಂದ್ರೆ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕಿ, ಮತ್ತು ಇನ್ನೊಂದು ಏನಂತಂದ್ರೆ ಮ್ಯಾಲ್ಗೆ ಒಂದು ಸ್ವಲ್ಪ ಎಣ್ಣೆ ಕಾಸಿ ಹಾಕಬೇಕು. ಎಣ್ಣೆನ ಕೂಡ ಕಾಸಿ ಹಾಕಿದ್ದು. ಅದು ಏನಲ್ರಿ ಲೈಟ ಸಮಸ್ಯೆ ಸಂಬಂಧ ವಿಡಿಯೋನ ಮಾಡೋಕೆ ಆಗಲಿಲ್ಲ. ಈಗ ಒಂದು ಒಬ್ಬರು ಬ್ಯಾಟ್ರಿ ಹಿಡ್ಕೊಂಡು ನಿಂತು ಹಿಂಗೆ ವಿಡಿಯೋ ಮಾಡ್ಕೋದಾತು. ಅದಕ್ಕಾಗಿ ನಾನು ಪೂರ್ತಿ ವಿಡಿಯೋನ ತೋರ್ಸೋಕೆ ಆಗಲಿಲ್ಲ. ಅದೇ ರೀತಿ ಕೊತ್ತಂಬರಿ ರೀ, ಮತ್ತು ಒಂದು ಸ್ವಲ್ಪ ತಿನ್ನು ಸೋಡಾ ಹಾಕಿದ್ದು. ಭಾಳ ಹಾಕಿದ್ರೆ ಭಾಳ ಎಣ್ಣೆ ಕುಡಿತಾವೆ. ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಒಂದು ಸ್ವಲ್ಪ ಹಾಕಿರಿ. ನಮ್ಮ ಕಡೆ ಗುರುವಾರ ಸಂತೆ ಆಕತ್ರಿ. ಗುರುವಾರ ಸಂತೆ ಇದ್ರೆ ನಮ್ಮ ಮನ್ಯಾಗ ಅವತ್ತು ಕಂಪಲ್ಸರಿ ನಮ್ಮ ಅಪ್ಪಾರ್ಗಾತು, ನಮ್ಮ ಮನ್ಯಾಗ ನಮ್ಮ ಅಪ್ಪಾರ್ಗಟ್ಟ ಅಲ್ಲ, ಎಲ್ಲರಿಗೂ ಚುರುಮುರಿ ಬೇಕು. ಅದಕ್ಕಾಗಿ ನಾವು ಪ್ರತಿ ಗುರುವಾರಕ್ಕೊಮ್ಮೆ ಚುರುಮುರಿ ಮಾಡಿರ್ತೀವಿ. ನಡುಕ್ ಮಾಡ್ಕೊಂಡು ತಿನ್ನಲ್ಲ ಅಂದ್ರೆ ಅವತ್ತು ಮಾತ್ರ ಮಾಡ್ಕೊಂಡು ತಿಂತೀವಿ. ಹಾಗಾಗಿ ನಾವು ಅಂಗಡಿಯಿಂದ ಏನು ಬಜ್ಜಿ ತರೋದು ಅಂಥೇಳಿ ಮನೆಯೊಳಗೆ ಮಾಡೋಣಂತೆ ಮಾಡಿದ್ದು ರೀ. ಬಜ್ಜಿ ಅಂತೂ ಸೂಪರಾಗಿ ಬಂದಿದ್ದು. ಅಲ್ಲೇ ವಿಡಿಯೋದೊಳಗೆ ತೋರಿಸ್ತಾರೆ ನೋಡಿರಿ, ಎಲ್ಲ ಕತ್ಲು ಕತ್ಲು. ಮತ್ತು ನೀವು ಇದ್ರಾಗ ಅಕ್ಕಿ ಹಿಟ್ಟು ಹಾಕ್ಬೋದು, ಮೈದಾನ ಹಿಟ್ಟು ಹಾಕ್ಬೋದು. 1-2 ಸ್ಪೂನ್ ಅಷ್ಟೇ ಎಣ್ಣೆಯನ್ನು ಕಾಸಿ ಹಾಕ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತೀವಿ. ಮತ್ತು ಚಾಕ್ ಹಾಕೋ ಸಕ್ಕರೆ ಅಂದ್ರೆ ಸಕ್ಕರೆ ಶುಗರನ್ನು ಕೂಡ ಹಾಕತ್ತೀವಿ, ಭಾಳ ಹಾಕೋಂಗಿಲ್ಲ. ಇಲ್ಲೇ ನಾನು ಕಲಸಾತನು ಸ್ವಲ್ಪ ಕಲಿಸಿಟ್ಟನು. ನನ್ನ ಮಗಳು ನೀರು ಒಮ್ಮೆಗೆ ತಂದು ಹಾಕ್ತಾಳೆ ನೋಡ್ರಿ ಇಲ್ಲೇ. ನಾನು ಆಕಿ ಬಂದು ಕುಂತಿಳು, ಒಂದು ಸ್ವಲ್ಪ ಸ್ವಲ್ಪ ಅವ್ರು ಹಾಕತ್ತಿದ್ರು. ನಾನು ಇಲ್ಲೇ ಒಂದು ಇಟ್ಟಿಟ ಅವು ಅಗದಿ ತೆಳ್ಳಗಾತಂದ್ರೆ ಹಾಕಕ್ಕೆ ಬರೋಂಗಿಲ್ಲ ನಿಮ್ಗೆ. ಅದು ಏನಂತಂದ್ರೆ ಅಗದಿ ಗಟ್ಟಿಯೂ ಅಲ್ಲ, ಅಗದಿ ತೆಳ್ಳಗೂ ಅಲ್ಲ, ಆ ಟೈಪ ಇರುವಾಗ ನೀವು ಏನು ಮಾಡಿರಿ, ಹಿಟ್ಟನ್ನು ಕಲಿಸ್ಕೊರಿ. ಹಿಟ್ಟನ್ನು ಕಲಿಸುವ ಆನಂತರ ಒಂದು 5 ನಿಮಿಷ ಬಿಡಿರಿ. ನಾವು ಒಟ್ಟ ಚುನ್ಮರಿ ಒಗ್ಗರಣೆ ಮಾಡ್ಕೊಂಬಂದು, ಚುನ್ಮರಿ ಸಪ್ಪನ್ ಚುನ್ಮರಿ ಅಂದ್ರೆ ಪಳ್ ಚುಮ್ಮರಿ ಅಂತಾರೆ ರೀ. ಪಳ್ ಚುಮ್ಮರಿಗೆ ಗಟ್ಟಿ ಚುಮ್ಮರಿನೂ ಇಷ್ಟಪಡ್ತಾರೆ. ಅದನ್ನ ಈ ಚುಮ್ಮರಿ ಜೊತೆ ಅಂದ್ರೆ ಬಜ್ಜಿ ಜೊತೆ ಪಳ್ ಚುಮ್ಮರಿ ಹೊಂತಾವೆ. ಅದಕ್ಕಾಗಿ ನಾವು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಾಕಿ, ಶೇಂಗಾ ಕಾಳು ಹಾಕಿ ಅದು ಕೂಡ ಚುರ್ಮುರಿ ರೆಡಿ ಮಾಡ್ಕೊಂಡು. ಮತ್ತು ಇಲ್ಲೆಲ್ಲ ಹಿಟ್ಟು ಅದ ಏನಲ್ರಿ, ಇಲ್ಲಿ ನನ್ನ ಮಗಳು ಕುಂತು ರೆಡಿ ಮಾಡತ್ತಾಳ ನೋಡಿರಿ. ಆಕಿ ಒಮ್ಗೆ ನೀರು ಹಾಕಕ್ಕೆ ಬಂದು ಕೊತ್ತಂಬರಿನ ಕೂಡ ಹಾಕಿದ್ದು. ಆಮೇಲೆ ಖಾರ ಕುಟ್ಟೆ ಕೂಡ ಹಾಕತ್ತಿದ್ದು.
ಬೀಡು ಸಮನ್ವಯ ಗುಂಡೆ ಬೀಳ್ತೀರಿ, ಬಿದ್ದೆ ಅಂದ್ರೆ ನೋಡ ಮತ್ತೆ ಬಡ್ದ ಬಿಡ್ತಾನ ಇಬ್ಬರನ್ನ. ಗುಂಡೆ ಐತ್ ಬಾ. ಯವ್ವ, ಇವ್ರನ್ನ ಕಾಯೋದು ಅರ್ಧ ಕೆಲ್ಸಕ್ಕತ್ ನೋಡಿ. ಇಲ್ಲಿ ನೋಡಿ, ನೀರು ಒಮ್ಗೆ ಹೂವು ಇನ್ನೂ ಹಿಡಿದು ಅಂತ ಚಲೋ ಅನ್ಸಾದ. ಇಲ್ಲೇ ಆಕಿನ ವಿಡಿಯೋನ ಬಂದ್ ಮಾಡಿಬಿಟ್ಟು ಹಂಗಾತು. ನೀರು ಹಿಂಗೆ ಚೆಲ್ಲಾತಿ ಹಿಡಿದ್ಬಿಟ್ಟು ನಂತರ ಇಲ್ಲೇ ಖಾರ ಮಿಕ್ಸಿ ಹಾಕಿಲ್ಲಲ್ರಿ, ಖಾರ ಕುಟ್ಟೆ ಕೊಟ್ಟರು. ಅದಕ್ಕಾಗಿ ಖಾರನ ಹುಡುಗರಿಗೆ ಬಾಯಿ ಹತ್ತತ್ತಂತೇಳಿ ಹಂಗೆ ಡೈರೆಕ್ಟಾಗಿ ಹಾಕಿದ್ರು. ಅಂದ್ರೆ ಕುಟ್ಟಿ ಹಾಕಿದ್ರು ಡೈರೆಕ್ಟ್ ಹಾಕೋ ಬದ್ಲಿ. ಬಜ್ಜಿಗಳು ಕೂಡ ಈ ಟೈಪ್ ಬಂದ ನೋಡ್ರಿ, ಸೂಪರಾಗಿದ್ದಾವೆ. ಇಲ್ಲೇ ಚುನ್ಮರಿ ಒಗ್ಗರಣೆ ರೆಡಿಯಾಗಿ ಚುನ್ಮರಿ ಕೂಡ ಹಚ್ಚಿದೇವಿ. ಎಣ್ಣೆ ಭಾಳ ಕುಡ್ದಿಲ್ರಿ, ಕ್ರಿಸ್ಪಿಯಾಗಿ ಬಂದವು. ಫುಲ್ ವಿಡಿಯೋ ಬೇಕಂತಂದ್ರೆ ನಮ್ಮ ಊರಾಗ ಹೋದಾಗ ಮಾಡ್ತೇನೆ ರೀ. ಇಲ್ಲೆಲ್ಲ ಕತ್ಲು ಕತ್ಲ, ಅದಕ್ಕೆ ಹಾಗೆ ನಾ ಏ ಗುಂಡೆ ಬೀಳ್ತಿರಿ ಅವ್ವ, ಏನು ಜಗಳ ಮಾಡ್ತಿರಲ್ಲ ನೀವು ಇಬ್ರು. ಮತ್ತು ಕಟ್ತಾ ಬಿಡ್ತಾನೆ ಇಬ್ಬರನ್ನ, ಮತ್ತು ಬಡಿತಾನೆ ನೋಡಿ ಈಗ ನಾ. ಮತ್ತೆ ಏನು ನಾವು ಬಡಿತೇನೆ, ಯಾರನ್ನ ಬಡಿತೀಯ? ಬಜ್ಜಿ ಎಲ್ಲ ತಿಂದು ರೀ. ಮತ್ತು ಬೆಳಗ್ಗೆ ಎದ್ಗುಳೆ ಅಂದ್ರೆ ನೈಟ್ ಏನು ಮಾಡಿದೆವು, ಮಜ್ಜಿಗೆ ಸಾರಿತ್ತು, ಅನ್ನ ಅಷ್ಟಿತ್ತು. ಅಡುಗೆ ಏನು ಮಾಡೋಕೆ ಹೋಗಲಿಲ್ಲ, ಬಜ್ಜಿ ಎಲ್ಲ ತಿಂದು ಮುಗಿಸಿದ್ದು. ಬೆಳಗ್ಗೆ ಏನಂತಂದ್ರೆ ಪಡ್ಡು ಮಾಡತ್ತಿದ್ದು. ಪಡ್ಡಿದ್ದ ವಿಡಿಯೋದ ಕ್ಲಿಪ್ ಹಾಕ್ಯಂಡು ನೋಡ್ಕೊಂಬರ್ರಿ.
ಇವಕ್ಕೆ ಎಣ್ಣೆ ಹಾಕೋಬೇಡವ.
ನೋಡಿ, ಇಷ್ಟು ಸಾಕು ಬಿಡೇವು, ಬಾ ಎಣ್ಣೆನೂ ಹಾಕು ಚಲೋ ಅಲ್ಲ. ನೀ ಹಗ್ಗಾರ ಒಂದು ಬೇರೆ ಸ್ಪೂನ್ ತಗೋ, ಇದ್ರಲ್ಲ ಇದು ಇದು ಚೂಪ್ ಐತಲ್ಲ ಇದ್ದ.
ಸರಿ ಸರಿ.
ಆಗ ಹೆಂಗಿಟ್ನೇನೆ. ಏನೇನು ಹಾಕಿದಿ ಹೇಳಕ್ಕ, ಚಲೋ ಬಂದಾವ.
ಉದ್ದಿನ ಬೇಳೆ.
ಉದ್ದಿನ ಬೇಳೆ ಒಂದು ಗ್ಲಾಸ್ ಅಂತ ತಿಕ್ಕೋ. ಅಕ್ಕಿ.
ಬೇಳೆ ಒಂದು ಗ್ಲಾಸ, 3 ಗ್ಲಾಸ್ ಅಕ್ಕಿ. ಆ ನಂತರ ಇದು ಚಮಚ ತರ್ತಾನಂದ್ರೆ ಒತ್ತರದ.
ಯಾವ ಚಮಚ ಇಲ್ಲಿ ದೊಡ್ಡದು ಇದ್ರಾಗೈತೆ.
ಇರ್ಲಿ.
ಬ್ಯಾರೆದೈತೆ ಇನ್ನೊಂದ. ಹಾಕೋ, ಚಟ್ನಿ ಹಾಕೋತಾನೆ. 3 ಗ್ಲಾಸ್ ಅಕ್ಕಿ ಹೇಳವ. ಚಟ್ನಿ ಸಾಂಬಾರಿಂತರ ಚಮಚ ಅಲ್ಲಿ. ಹ್ಞೂ, ಸಿಕ್ತು. ಇಲ್ಲ, ಇದ್ರಾಗ ದೊಡ್ಡ ಚಮಚೆ, ಸಣ್ಣ ಚಮಚೆ ಚಟ್ನಿ ಒಳಗೈತೆ. ಇಲ್ಲಿ ಬಿಡ್ವೆ, ಒಂದು ವಾಟೆ ತೊಗೊಂಡು ಹಾಕು, ಇರಾತು ಹಾಕೋತಾನ ಸರಿ ನಾನು.
ವಾಟೆಯಲ್ಲಿ ಇಟ್ಟು ನೋಡ ಇವ್ರ ಬಿಡವ.
ಹ್ಞೂ, ತೊಗೊಂಬ, ಒಂದು ಬೇರೆ ಇದ್ರಲ್ಲಿ ಹಾಕೋತಾನ. ಒಂದು ವಾಟೆ ತಗೋ. ಹ್ಞೂ, 3 ಗ್ಲಾಸ್ ಅಕ್ಕಿ.
3 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನ ಬೇಳೆ.
3 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನ ಬೇಳೆ.
ಮತ್ತ ಒಂದ ಉಪ್ಪಿಟ್ಟು ತಿನ್ನೋ ಚಮಚ ಇದ್ದ ಒಂದ್ 4 ಚಮಚೆ ಕಡ್ಲಿ ಬೇಳೆ.
4 ಚಮಚೆ, 2 ಚಮಚನಾ?
ಇಲ್ಲ, 4 ಚಮಚೆ.
4 ಚಮಚೆ, ಹಾಂ.
ಮತ್ತ ಒಂದ್ 2 ಚಮಚೆ ಇದು ಮೆಂತ್ಯ ಕಾಳ.
ಮೆಂತ್ಯಕಾಳು 2 ಚಮಚೆ, ಕ್ರಿಸ್ಪಿ ಬರ್ತಾವು.
ಒಂದ್ 2 ಕಾಳ ಒಂದ್ 2 ಚಮಚೆ ತೊಗರಿ ಬೇಳೆ. ಒಂದ್ 2 ಕಾಳ ಜವಾರಿ ತೊಗರಿ ಬೇಳೆ.
ಆಮೇಲೆ ಹ್ಞೂ, ನೋಡಲ್ಲ ಇದಾಗ್ಯಾವ.
ಅಷ್ಟು ಕಲರ. ಆ ನಂತರ ಇದು ಏನು?
ಹೆಸರು ಕಾಳು ಹಾಕಿದಿ.
ಹೆಸರು ಕಾಳು ಹಾಕಿ ಒಂದಿಷ್ಟು ಹೆಸರು ಕಾಳು.
ಹೈ ಪ್ರೋಟೀನ್ ಪಡ್ಡು, ಯಾಕಂದ್ರೆ ಹುಡುಗರಿಗೆ ಎಲ್ಲ ಎಲ್ಲ ಥರದ ಕಾಳು ಬ್ಯಾಳೆ ಎಲ್ಲ ಹಾಕತೆ. ಎಣ್ಣೆ ಕಡಿಮೆ ಹಚ್ಚ ಹಾಕಂಗಾರೆ ನಮ್ಗೆ.
ಅಷ್ಟೇ ಇರ್ಲಿ ಗ್ಯಾಸ, ಇನ್ನು ಎಟ್ಟು ಎಟ್ಟು ಹೋಗಿ ಅಟ್ಟೆ ಇರ್ಲ.
ಹ್ಞೂ, ಸ್ವಲ್ಪ ಇಡ್ತಾನೆ ನೋಡ ಅಷ್ಟದ. ಹ್ಞೂ, ಮಾಡ್ತಿ ಹಂಗಾರೆ ನೀ ಹೋಗ್ರಲಿ. ಲಾಸ್ಟ್ ಎಲ್ಲಾರ್ಗು ಮಾಡಿಕೊಟ್ಟು ಲಾಸ್ಟ್ ಎಷ್ಟು ಇಟ್ಟು ಉಳ್ದೈತಿ ನಮಗೆ ನೋಡ್ರಿ ಈಗ. ಚಲೋ ಆಗ್ಯಾವ ಇಲ್ಲ ಪಡ್ಡೆ? ಹಾಂ, ಮಸ್ತ್ ಆಗ್ಯಾವ. ಒಂದು ಇಟ್ಟಿಟ್ಟು ಹಾಕ್ಬೇ, ಉಬ್ಬು ಬಾ ಬರ್ತಾವ, ಅರ್ಧ ಹಾಕವ್ನಿ. ಮೊದಲು ನಮ್ಮವ್ವ ಎಲ್ಲ ಮಾಡ್ತೇವೆ, ಈಗ ನಾವು ಅವ್ರಿಗೆ ಹೇಳುವಂಗಾಗ್ಯಾವ. ಆರ ಅಯ್ಯೋ ನಿನ್ನಂಗೆ ನಮ್ಮ ಅಡಿಗೆ ಬರಲ್ಲ. ಏನು ಹೇಳು, ಉಂಡಿ ಆನ ಹೋಳ್ಗೆ, ಹುರಕ್ಕಿ ಹೋಳ್ಗೆ.
ಹೋಗಿ ನಿಮ್ಮ ಊರಿಗೆ ಬಂದು ಮಾಡ್ಕೊಡ್ತಾರ.
ಯಾವ ಹೋಳ್ಗೆ? ಹುರಕ್ಕಿ ಹೋಳ್ಗಿನ ನಮ್ಮ ಊರಿಗೆ ಬಂದು ಮಾಡ್ಕೊಡುವಂಗ. ನಮ್ಮ ಪಡ್ಡು.